ತರ್ತೀವಿ.
ಎಷ್ಟು ಜನ ಸಹ ನೀವೇ ಅಂತಲ್ಲ, ಎಷ್ಟೋ ಜನ ಮನೆ ಎಲ್ಲ ಬಿದ್ದೋಗಿತ್ತಲ್ಲ, ಅವಾಗೆಲ್ಲ ಪೂರ್ತಿ ಎಲ್ಲ ಹೊಡ್ಕೊಂಡು ಹೋಗವ್ರೆ. ಅವಾಗೆಲ್ಲ ಮೊಮ್ಮಕ್ಕಳು ಎಲ್ಲ ಇಲ್ಲೇ, ಎಲ್ಲ ಮಕ್ಕಳೆಲ್ಲ ಇಸ್ಕೂಲ್ಗೆ ಹೋಯ್ತಾವೆ. ಒಬ್ರಾರು ನಮ್ಗೆ ಅಯ್ಯೋ ನಾನು ಅದಕ್ಕೆ ಸಾರ್ ಇರೋದು.
ಪೂರ್ವಜರ ಕಾಲದಿಂದಲೂ ಹರಕು ಬಟ್ಟೆ, ಮುರುಕು ರೊಟ್ಟಿ, ಶತಮಾನ ಕಳೆದ್ರೂ ಬದಲಾಗದ ನಿರ್ಗತಿಕರ ಬದುಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ 5 ಗ್ಯಾರಂಟಿ ಯೋಜನೆಗಳಿಂದಲೂ ವಂಚಿತರಾಗಿರುವ ನಿರ್ಗತಿಕರು. ಸಿಎಂ ಸಿದ್ದರಾಮಯ್ಯನವರ ತವರು ನಂಜನಗೂಡು ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ದಿನ ಬೆಳಗಾದ್ರೆ ನಂಜನಗೂಡಿನ ಮುಡಿಗೆ ತುಳಸಿ ಹಾರ ನೀಡುವವರ ಬದುಕು ಮೂರಾ ಬಟ್ಟೆ. ಎಸ್, ದೇವರು ಕೊಟ್ಟರು ಅದ್ಯಾರೋ ಅದೇನೇನೋ ಕೊಡ್ಲಿಲ್ಲ ಅನ್ನೋ ಮಾತಿದೆ. ಅದು ಅಕ್ಷರಶಃ ಸತ್ಯ ಆಗಿದೆ. ಇಲ್ಲಿ ನಂಜನಗೂಡು ನಗರಸಭಾ ಅಧಿಕಾರಿಗಳ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳ ನಿರ್ಲಕ್ಷ್ಯತನದಿಂದಾಗಿ ಗ್ಯಾರಂಟಿ ಯೋಜನೆಗಳಿಂದ ವಂಚಿತರಾಗಿದ್ದಾರೆ ಈ ನಿರ್ಗತಿಕರು. ಬೇಡಿದ್ದೆಲ್ಲವನ್ನ ಕರುಣಿಸಿ ಭಕ್ತರನ್ನ ಉದ್ಧರಿಸುತ್ತಿರೋ ನಂಜುಂಡೇಶ್ವರನಿಗೆ ಪೂರ್ವಜರ ಕಾಲದಿಂದಲೂ ಇವರ ಕಾಯಕವೇ ಆ ದೇವನಿಗೆ ಪ್ರಿಯವಾದ ತುಳಸಿ ಹಾರವನ್ನ ತಯಾರಿಸುವುದು. ಇನ್ನು ದಾಖಲಾತಿ ಇದ್ದರೂ ಸಹ ಇವರಿಗೆ ಸ್ವಂತ ಸೂರಿಲ್ಲ. ಇನ್ನು ಸರ್ಕಾರದ ಗ್ಯಾರಂಟಿ ಯೋಜನೆಯಂತೂ ಇಲ್ಲವೇ ಇಲ್ಲ.
ನಮ್ಗೆ ಏನು ಸೌಲಭ್ಯ ಮಾಡ್ಕೊಟ್ಟಿಲ್ಲ ಈ ಗೌರ್ಮೆಂಟ್ ಅವರು, ಯಾರು ಸೌಲಭ್ಯ ಮಾಡ್ಕೊಟ್ಟಿಲ್ಲ.
ಹಾಂ ಹಾಂ
24 ವರ್ಷ ಆಯ್ತಲ್ವಾ, ಓಟ್ ಹಾಕ್ಸಕ್ ಮಾತ್ರ ಬರ್ತಾರ.
ಹಾಂ ಹಾಂ
ಇದಕ್ಕೆಲ್ಲ ಬೇಡವಾ?
ಹ್ಞೂ
ಊರಿನ ಜನಕ್ಕೆ ಮಾಡೋದಕ್ಕೆ ಮಾತ್ರ ಎಲ್ಲ ಗೊತ್ತು.
ಹೌದು.
ಕುಡಿಯಕ್ ನೀರಿಲ್ಲ.
ಹ್ಞೂ
1 ಮೀಟ್ರಲ್ಲಿ ಐದಾರು ಸಡ್ಗೆ ಕರೆಂಟ್ ಎಳಿಸ್ಕೊಡ್ಬೇಕು.
ಹ್ಞೂ
ಅದು ಯಾರು ಮಾಡ್ಕೊಟ್ಟಿದಾರ ಹೇಳಿ? ಯಾಕೆ ಮಾತಾಡಕ್ ಗೊತ್ತಿಲ್ವ ಅವ್ರಿಗೆ?
ಹ್ಞೂ ಹೇಳಿ. ಈಗ MLA ಯಾರು ಬಂದು ನೋಡಿಲ್ಲ ಈಗ? ಇನ್ನು
ಯಾರು ಅದನ್ನೇ ಹೇಳ್ತಿರೋದು, ಯಾವನೂ ಬಂದಿಲ್ಲ ಅಂತ ಹೇಳ್ತಾ ಇಲ್ವಾ?
ಹ್ಞೂ ಯಾರು ಬಂದಿಲ್ಲ ಈ ಕಡೆ.
ಯಾವನೂ ಬಂದಿಲ್ಲ.
ಹ್ಞೂ
ಇಡೀ ಪ್ರಪಂಚನೇ ನೋಡೈತೆ, ಎಲ್ಲ ಫುಲ್ ಪೇಪರ್ ಅಲ್ಲೆಲ್ಲ ನೋಡೈತೆ, ಟಿವಿಲೆಲ್ಲ ನೋಡೈತೆ.
ನೀವು ಬಂದು ಸುಮಾರು ವರ್ಷ ಆಗಿದೆ ಇಲ್ಲಿ ಏನು.
ಇಷ್ಟು ವರ್ಷದಿಂದ ಒಂದು ದಿನ ಒಂದು ಯಾರು MLA ಆಗ್ಲಿ ಯಾವನಾರಾಗ್ಲಿ ಬಂದು ಮಾತಾಡಿದಾನೆ ಇಲ್ಲಿ?
ಮಾತಾಡಿಲ್ಲ.
ಯಾರು ಬಂದಿಲ್ಲ.
ಹ್ಞೂ.
ಏನ್ ಮಾಡಿದಾರು?
ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಹೀನಾಯ ಪರಿಸ್ಥಿತಿಯಲ್ಲಿ ಜೀವನ ದೂಡುತ್ತಿರುವ ಸುಮಾರು 6 ಕುಟುಂಬದ 30ಕ್ಕೂ ಹೆಚ್ಚು ಮಂದಿ ಇರುವುದು ನಂಜನಗೂಡು ಪಟ್ಟಣದ ಹಳ್ಳದ ಕೇರಿಯ ಮುಖ್ಯ ರಸ್ತೆಯ ಬದಿಯಲ್ಲಿ. ಅದೆಂತ ಶಾಪಗ್ರಸ್ತರು ಇವರು ಅಂದ್ರೆ ವಾಸವಿರುವ ನಿವೇಶನವು ಅವರದ್ದಲ್ಲ. ಪ್ರತಿ ಚುನಾವಣೆಗಳ ಸಂದರ್ಭದಲ್ಲಿ ಮತ ಕೇಳಲು ಬಂದು ಬೆಟ್ಟದಷ್ಟು ಭರವಸೆಗಳನ್ನ ಇವರಲ್ಲಿ ತುಂಬುವ ರಾಜಕಾರಣಿಗಳು ಚುನಾವಣೆಯ ನಂತರ ಕ್ಯಾರೆ ಅನ್ನೋದೇ ಇಲ್ಲ. ಇನ್ನು ಬಂದಂತಹ ಅದೆಷ್ಟೋ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಮೂಲಭೂತ ಸೌಕರ್ಯ ಒದಗಿಸುವಂತೆ ಕೇಳಿ ಕೇಳಿ ಸಾಕಾದ ಈ ನಿರ್ಗತಿಕರನ್ನ ಕಾಪಾಡಲು ವಿಷವನ್ನೇ ಕುಡಿದ ಶ್ರೀಕಂಠನೇ ಬರಬೇಕು ಏನೋ. ಒಟ್ನಲ್ಲಿ ನಾಗರಿಕ ಸಮಾಜದಲ್ಲಿ ಬಾಳಿ ಬದುಕಬೇಕಾದ ಮುಗ್ಧ ಜನರಿಗೆ ಇನ್ನಾದ್ರೂ ಒಂದು ಸೂರಿನ ಭಾಗ್ಯ ಈ ಸರ್ಕಾರದಿಂದ ದೊರಕುವುದೇ ಅನ್ನೋದು ಕಾದು ನೋಡಬೇಕಾಗಿದೆ.
ತರ್ತೀವಿ.
ಎಷ್ಟು ಜನ ಸಹ ನೀವೇ ಅಂತಲ್ಲ, ಎಷ್ಟೋ ಜನ ಮನೆ ಎಲ್ಲ ಬಿದ್ದೋಗಿತ್ತಲ್ಲ, ಅವಾಗೆಲ್ಲ ಪೂರ್ತಿ ಎಲ್ಲ ಹೊಡ್ಕೊಂಡು ಹೋಗವ್ರೆ. ಅವಾಗೆಲ್ಲ ಮೊಮ್ಮಕ್ಕಳು ಎಲ್ಲ ಇಲ್ಲೇ, ಎಲ್ಲ ಮಕ್ಕಳೆಲ್ಲ ಇಸ್ಕೂಲ್ಗೆ ಹೋಯ್ತಾವೆ. ಒಬ್ರು ಯಾರು ನಮ್ಗೆ ಅಯ್ಯೋ ಅನ್ನೋದು ಅದಕ್ಕೆ ಸಾರ್ ಇರೋದು. ಹಾಂ ನೋಡಿ, ಎಲ್ಲ ಕುಡಿಯೋಕ್ಕೆ ನೀರಿಲ್ಲ ಸರ್ ನಮಗೆ.
ಈಗ ನಿಮ್ಗೆ ಇದು ಬರ್ತಾ ಇಲ್ವಾ? ಗ್ಯಾರಂಟಿ ಯೋಜನೆ ಬರ್ತಾ ಇಲ್ವಾ ನಿಮಗೆ?
ಹಾಂ, ಗೌಡ್ರು ಒಬ್ರು ಇದ್ದಾರ, ನಮ್ಗೆ ಕುಡಿಯೋಕ್ಕೆ ನೀರಿಲ್ಲ.
ದುಡ್ಡು ಗೌರ್ಮೆಂಟ್ ದುಡ್ಡು,
ಬೆಳಿಗ್ಗೆ ಬಿಟ್ರೆ ತಿರ್ಗಾ ನಾಳೆ ಬೆಳಗ್ಗೆನೆ ನೀರು ನಮಗೆ.
ಗೌರ್ಮೆಂಟ್ದು 2000 ರೂಪಾಯಿ ದುಡ್ಡು ಬರ್ತಾ ಇಲ್ವಾ?
ಹಾಂ, ಇಲ್ಲ ಸರ್.
ಗೌರ್ಮೆಂಟ್ದು ಬರ್ತಾ ಇಲ್ವಾ?
ಹ್ಞೂ ಹ್ಞೂ ಎಲ್ಲ ಪ್ರತಿ ಒಂದಿದೆ.
ರೇಷನ್ ಕಾರ್ಡ್ ಇದೆಯಾ? ರೇಷನ್ ಕಾರ್ಡ್ ಇದೆಯಾ?
Ration card, vote card, Aadhaar card ಎಲ್ಲ ಇದೆ, ಎಲ್ಲಾರ ಮನೇಲೂ ಇದೆ.
ಈಗ ಓಟ್ ಕೇಳಕ ಮಂತ್ರಿ ಇವರ ಅಲ್ಲಿ ಯಾರು ಬಂದು ಈಗ MLA ಅವ್ರು ಬಂದು ನಿಮ್ಗೆ
ನಿಮ್ಮ ಈ ಊರಲ್ಲೇ ಓಟ್ ಹಾಕೋದು. ಅಯ್ಯೋ ಸುಮ್ಮೀರಿ, ನಾವು ಕೇಳಿ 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 ಸಾಕಾಗೋಯ್ತು.
ಪ್ರತಿಯೊಂದಕ್ಕೂ ಓಟ್ ಹಾಕ್ತಾ ಇದ್ದಾರೆ.
ನೀವು ಅದಕ್ಕೆ ಬಯಸ್ಕೊಂಡು ಗೀಸ್ಕೊಂಡು ಓಟ್ ಹಾಕೋದು ಅವರು.
ಹ್ಞೂ ಹ್ಞೂ ಹ್ಞೂ.
ಯಾಕೆ ಸ್ವಾಮಿ ಎಲ್ಲ ಸುಮ್ಮನೆ ಎಲ್ಲ ಹಂಗೆ ಅಂದು ಅಂದು ನಮ್ಮ ಉಳ್ಳೆಲ್ಲರೂ ಬಂದು ಕರ್ಕೊಂಡು ತಗೊಂಡೋದ್ರು ಸರ್ ಎಲ್ಲವೇ. ಹಾಂ, ಎಲ್ಲ ಜಿರಾಕ್ಸ್ ಮಾಡಿ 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 ನಿಮಗೆ ಫಸ್ಟು ನಿಮಗೆ ಫಸ್ಟು ಅಂದ್ಬಿಟ್ಟು ಉಳ್ಳೆಲ್ಲರೂ ಬಂದು ಇಸ್ಕೊಂಡೋದ್ರು. ಅವಾಗ್ಲೂ ಏನಿಲ್ಲ ನಮಗೆ. ಅವಾಗ ನಾವು ಫುಟ್ಪಾತಲ್ಲೇ ನಿಂತಿದ್ವಿ. ಬಂದು ಕೇಳ್ತಾರೆ, ನಾವು ದುಡ್ಡು ಕಾಸು ಇರೋಕ್ಕೆ ಜಾಗ, ಕುಡಿಯೋಕ್ಕೆ ನೀರು ಅಷ್ಟೇ ನಮ್ಗೆ ನಿಮ್ಮದು. ಎಲ್ಲ ಮಕ್ಕಳು ಓದ್ತಾರೆ, ಎಲ್ಲ ಈ ಸ್ಕೂಲಲ್ಲಿ ಓದ್ತಾವೆ. ಕೇಳಕ್ಕೆ ಹೋದ್ರೆ ಏನಂತಾರೆ ಗೊತ್ತಾ? ಆಯ್ತಮ್ಮ ಆಯಿತು, ಯಾಕೆ ಓಟು ಫಸ್ಟ್ ಓಟ್ ಹಾಕ್ಬಿಡಿ, ಆಮೇಲೆ ನಿಮ್ಮ ಮನೆ ಮಾಡ್ಕೊಡ್ತೀನಿ.
ನಮ್ಗೆ ಯಾವುದೂ ಇಲ್ಲ ಸರ್. ನಮಗೆ ತುಳಸಿ ಪತ್ರೆ ವ್ಯಾಪಾರ.
ಹಾಂ, ಬೆಳಿಗ್ಗೆ ಸಂಜೆ ಬರ್ತೀರಾ?
ಹಾಂ,
ಹಾಂ, ಕರೆಂಟ್ ಇಲ್ವಾ ಮನೇಲಿ?
ಕರೆಂಟ್ ಐತೆ, ಅದು ಕರೆಂಟ್ ಬಿಲ್ ಕಟ್ಟಬೇಕು.
ಹಾಂ ಹಾಂ ಹಾಂ
ಹ್ಞೂ, ಟಿವಿ ಇಲ್ಲ ನಮಗೆ,
ಹಾಂ. ಬಾತ್ರೂಮೆಲ್ಲ ಏನಿಲ್ಲ?
ಏನಿಲ್ಲ.
ಹ್ಞೂ ಹ್ಞೂ. ಮಕ್ಕಳು ಓದ್ತಿದ್ರಾ?
ಹಾಂ, ಓದ್ತವ್ರೆ.
ಅಂಗಡಿ ಹೋಗ್ತಿದ್ದೀರಾ ಮಕ್ಕಳೆಲ್ಲ?
ಹ್ಞೂ, ಅಂಗ್ಳು ಹೋಯ್ತಾ ಇಸ್ಕೂಲ್ಗೆ ಹೋಯ್ತವ್ರೆ.
ಹಾಂ ಹಾಂ ಹಾಂ.
ಕೊಟ್ಟಿದ್ವಿ, ಯಾವುದು ಬರ್ತಾ ಇಲ್ಲ.
ಕೊಟ್ಟಿದ್ರಾ?
ಕೊಟ್ಟಿ ಎಲ್ಲ.
ಯಾರು ಬಂದಿಲ್ಲಮ್ಮ ಕಾಶಿಯವರು?
ಯಾರು ಬಂದು ವಿಸಿಟ್ ಮಾಡಿದ್ರಾ ಏನು?
ಏನು ಮಾಡಿಲ್ಲ. ಎಲ್ಲ ಎಲ್ಲ ತಮ್ಮ ಬರ್ಕೊಯ್ತಾರೆ, ಏನು ಏನು ಮಾಡ್ತಾ ಇಲ್ಲ ನಮ್ಗೆ.
ಹ್ಞೂ.
ನಮ್ಮಂಥ ಬಡವರು ಎಲ್ಲಾರ್ಗು ಮಾಡ್ತಾರೆ ಹಳ್ಳಿಯಲ್ಲಿ, ನಮ್ಮಂಥವ್ರಿಗೆ ಯಾರಿಗೂ ಮಾಡಲ್ಲ.
ಕಳಿಸ್ಲಿ ಬಿಡು ಅದಕ್ಕೇನ. ಕೆಲ್ಸ್ಲಿ ಕಳಿಸ್ಲಿ
ಹಾಂ ಹಾಂ
ಸುಮಾರು ಸೀಟೆಲ್ಲ ಬಂದು ಸುಮಾರು ಸೀಟೆಲ್ಲ ಮಾಡ್ಕೋಗವ್ರೆ,
ಬಿಡು, ಅದಕ್ಕೇನ ಭಯ.
ಹಾಂ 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 ಹಾಂ.
ನಮ್ಮಂಥವ್ರಿಗೆ ಏನು ಮಾಡ್ತಾ ಇಲ್ಲ.
ಅವ್ರ ಇವ್ರಿಗೆ ಮಾತ್ರ ಅದು ಇದು ಇದು ಅಂತ ಇಲ್ಲಿ
ಈಗ ಅಮ್ಮ, MLA ಅವ್ರು ಯಾರು ಬಂದಿಲ್ಲಮ್ಮ ನೋಡೋಕ್ಕೆ?
ಅದೇ ಇಲ್ಲ.
ನಮ್ಮಂತವ್ರಿಗೆ ಮಾಡ್ಕೊಡಕ ಭಾರಿ ಇದು.
ಯಾರ ಬಂದು.
ಬಂದಿಲ್ಲಮ್ಮ? ಹ್ಞೂ ಹ್ಞೂ ಹ್ಞೂ.